ಈ ಬಿಜೆಪಿಯವರು ಮಾಡಲಿಲ್ಲ. ಆಯ್ತು, ಈ ಕಲ್ಯಾಣ ಕರ್ನಾಟಕದಲ್ಲಿ ಏನಾದ್ರು ಅಭಿವೃದ್ಧಿ ಮಾಡಿದಾರ ಏನ್ರಿ? ಅಜಯ್ ಸಿಂಗ್, ಅಭಿವೃದ್ಧಿ ಮಾಡಿದಾರ ಬಿಜೆಪಿಯವರು? ಏನು ಮಾಡಲಿಲ್ಲ, ಬರೀ ಲೂಟಿ ಹೊಡೆಯೋದಷ್ಟೇ ಕೆಲಸ ಅವ್ರದ್ದು, ಲೂಟಿ ಹೊಡೆಯೋದಷ್ಟೇ ಕೆಲಸ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಈಗ ಹೇಳಿದ್ರು ಇವರು, ಅಜಯ್ ಸಿಂಗ್ ಅವರು ಹೇಳಿದ್ರು, ಬಸವಣ್ಣವರ ವಚನ ಹೇಳಿದ್ರು. ನಾವು ಬಸವಣ್ಣವರ ಅನುಯಾಯಿಗಳು, ಬಸವಣ್ಣವರು ಏನು ಹೇಳಿದ್ದಾರೆ ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಬಸವಣ್ಣವರ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡು ನಡೀತಕ್ಕಂಥವ್ರು. ಅದಕ್ಕೆ ಬಸವಣ್ಣವರ ಅನುಭವ ಮಂಟಪ ಇದೆಯಲ್ಲ ಬೀದರ್ನಲ್ಲಿ, ಬಸವ ಕಲ್ಯಾಣದಲ್ಲಿ, ಅದನ್ನು ಪುನರ್ ರಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಹಣ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.